ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ BP, sugar ಹಾಗೂ ಥೈರಾಯ್ಡ್, ಸಂಧಿವಾತ ಇಂತಹ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿವಾರಿಸಿಕೊಳ್ಳುವ ಪ್ರಾಣಾಯಾಮದ ಅಭ್ಯಾಸವನ್ನು ನೋಡೋಣ. BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಸಮಸ್ಯೆ ಆಗಿರ್ಬೋದು, ಹೃದಯದ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಇಂತಹ ಯಾವುದೇ ಸಮಸ್ಯೆಗಳು ಬರದಂತೆ ತಡೀಲಿಕ್ಕೆ ಪ್ರಾಣಾಯಾಮಗಳು ಹೇಗೆ ಅನುಕೂಲಕಾರಿಯಾಗಿ ಕೆಲಸ ಮಾಡ್ತವೆ ಅನ್ನೋದನ್ನು. ಯಾಕಂದರೆ ಇಂತಹ ಸಮಸ್ಯೆಗಳು ಬಂದ ಮೇಲೆ ಜೀವನ ಪರ್ಯಂತ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಅವುಗಳನ್ನ ಬರದಂತೆಯೇ ತಡೆದ್ರೆ ಔಷಧಿ ತೆಗೆದುಕೊಳ್ತಕ್ಕಂಥ ಪ್ರಮೇಹನೇ ಬರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲೈಫ್ ಟೈಮ್ ಮೆಡಿಕೇಷನ್ ತೆಗೆದುಕೊಳ್ಳುವ ಆರೋಗ್ಯದ ಸಮಸ್ಯೆಗಳನ್ನು ಬರದಂತೆ ತಡೆಯುವ ಪ್ರಾಣಾಯಾಮಗಳನ್ನು ನೋಡೋಣ. ಅದರಲ್ಲಿ ಮೊದಲನೇ ಪ್ರಾಣಾಯಾಮ ಏನಂದರೆ ಓಂಕಾರ ಪ್ರಾಣಾಯಾಮ. ಅದನ್ನು ಮಾಡೋದು ಹೇಗೆ ಅಂದರೆ, ನೇರವಾಗಿ ಕೂತ್ಕೋಬೇಕು, ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರಬೇಕು, ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಬೇಕು. ಉಸಿರನ್ನು ಬಿಡ್ತಾ ಓಂಕಾರದ ಉಚ್ಚಾರಣೆಯನ್ನು ಈ ರೀತಿಯಾಗಿ ಮಾಡಬೇಕು. ಇದಕ್ಕೆ ಓಂಕಾರ ಪ್ರಾಣಾಯಾಮ ಅಂತ ಕರೀತಾರೆ. ಓಂಕಾರ ಅಂತ ಹೇಳಿದ್ರೆ ಇದು ವಿಶ್ವದ ಶಕ್ತಿಯ ನಾದ ಅಂತ ಹೇಳ್ಬೋದು. ವಿಶ್ವಶಕ್ತಿಯ ನಾದ. ಅದಕ್ಕೆ ನಾಸಾ ವಿಜ್ಞಾನಿಗಳು ಸೂರ್ಯನ ಹತ್ತಿರ ಹೋದಾಗ ಅವರಿಗೆ ಒಂದು ಶಬ್ದ ಕೇಳಿಸಿದೆ, ಅದು ರೆಕಾರ್ಡ್ ಆಗಿದೆ. ಆ ರೆಕಾರ್ಡನ್ನು ನೀವು ಗೂಗಲ್ಗೆ ಹೋಗಿ ಅಥವಾ ಯೂಟ್ಯೂಬ್ಗೆ ಹೋಗಿ ನೋಡ್ಬೋದು. The sound of ಸನ್ ಅಂಥೇಳಿ ನೀವು ಟೈಪ್ ಮಾಡಿದ್ರೆ ಸಿಗುತ್ತೆ. ಸೂರ್ಯನ ಆ ಒಂದು ಶಬ್ದ ಏನಂತ ಹೇಳಿದ್ರೆ ಓಂ ಅನ್ನುವ ಶಬ್ದ. ಎಲ್ಲ ಧರ್ಮದ ಜನಾಂಗದವರು ಕೂಡ ಈ ಶಬ್ದವನ್ನು ಹೇಳ್ತಾರೆ, ವಿಭಿನ್ನವಾಗಿ ಹೇಳ್ತಾರಷ್ಟೆ. ಈಗ ನಾವು ಕ್ರಿಶ್ಚಿಯನ್ ಬಂಧುಗಳನ್ನು ನೋಡೋದಾದರೆ ಅವ್ರೇನು ಹೇಳ್ತಾರೆ? ಆಮೀನ್ ಅಂತ ಹೇಳ್ತಾರೆ. ಆಮೀನ್ ಅಂತ ಹೇಳಿದ್ರೆ ಅದು ಕೂಡ ಅಕಾರ ಉಕಾರ ಮಕಾರದ ಒಂದು ಓಂಕಾರ ನಾದವೇ ಆಯಿತು. ಮುಸಲ್ಮಾನ್ ಬಂಧುಗಳು ಕೂಡ ಹಾಗೇನೆ. ಹಾಗೆ ಆಮೀನ್ ಅಂತಕ್ಕಂಥದ್ದು ಓಂ ಅಂತಕ್ಕಂಥದ್ರಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಅಲ್ಲಿ ಕೇವಲ ಎನ್ ಪ್ರತ್ಯಯ ಸೇರ್ತದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವೇನು ಹೇಳ್ತೇವೆ? ರಾಮ ಅಂತ ಹೇಳ್ತೇವೆ, ಕೃಷ್ಣ ಅಂತ ಹೇಳ್ತೇವೆ. ಅದೇ ತಮಿಳುನಾಡಲ್ಲಿ ಆ ಹೆಸರು ಹೇಗೆ ಪರಿವರ್ತನೆ ಆಗ್ತದೆ ಅಂದರೆ ರಾಮನ್, ಕೃಷ್ಣನ್ ಅಂತ ಅಲ್ಲಿ ಹೇಳ್ತಾರೆ. ಕೃಷ್ಣ ಅಲ್ಲಿ ಹೋಗಿ ಕೃಷ್ಣನ್ ಆಯಿತು, ರಾಮ ಹೋಗಿ ರಾಮನ್ ಆಯಿತು, ಹಾಗೆ ಓಂ ಅಂತಕ್ಕಂಥ ಶಬ್ದ ಹೋಗಿ ಆಮೀನ್ ಆಯಿತು. ಅದೆರಡು ಒಂದೇ ಅರ್ಥ, ಒಂದೇ ಶಕ್ತಿ ಮಂತ್ರ, ಒಂದೇ ಒಂದು ವ್ಯವಸ್ಥೆಯ ನಿಸರ್ಗದ ಒಂದು ಶಬ್ದ. ಹಾಗೆಯೇ ಆ ಓಂ ಅಂತಕ್ಕಂಥ ಶಬ್ದವನ್ನು ನಾವು ಉಚ್ಚಾರಣೆ ಮಾಡೋದ್ರಿಂದ ಅಥವಾ ಆಮೀನ್ ಅಂತಕ್ಕಂಥ ಶಬ್ದವನ್ನಾದರೂ ಆಗ್ಬೋದು, ಎರಡು ಒಂದೇ. ಅದರಿಂದ ನಮ್ಮ ಹೃದಯ ಪ್ರಸನ್ನವಾಗುತ್ತೆ, ಶ್ವಾಸಕೋಶ ಪ್ರಸನ್ನವಾಗುತ್ತೆ, ಮೆದುಳು ಬಹಳ ಬಲಿಷ್ಠ ಶಕ್ತಿಶಾಲಿ ಕ್ರಿಯಾಶೀಲವಾಗುತ್ತೆ. ಆ ಮೂಲಕವಾಗಿ ಇಡೀ ಶರೀರದಲ್ಲಿ ನರಗಳ ವ್ಯವಸ್ಥೆ ಆಗಿರ್ಬೋದು, ಸಂಚಾರ ವ್ಯವಸ್ಥೆ, ಸರ್ಕ್ಯುಲೇಟರಿ ಸಿಸ್ಟಮ್ ಆಗಿರ್ಬೋದು, ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವ ಶಕ್ತಿ ಅಲ್ಲಿ ಸೃಷ್ಟಿಯಾಗುತ್ತೆ. ಇನ್ನು ಇದಾದ ಮೇಲೆ ಎರಡನೇ ಪ್ರಾಣಾಯಾಮ ಕಪಾಲಭಾತಿ ಪ್ರಾಣಾಯಾಮ. ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಕಿಡ್ನಿ ಸಮಸ್ಯೆ, ಹೃದಯದ ಸಮಸ್ಯೆ ಹಾಗೂ ಹೈ BP ಸಮಸ್ಯೆ ಇರೋರು ನಿಧಾನವಾಗಿ ಮಾಡಬೇಕು. ಹೀಗೆ ಅದಿಲ್ಲದೆ ಇರೋರು ಸ್ವಲ್ಪ ವೇಗವಾಗಿ ಮಾಡಿದರೆ ನಡೀತದೆ. ಈ ಕಪಾಲಭಾತಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪ್ರಾಣಾಯಾಮ ಇದು. ಈ ಆಟೋ ಇಮ್ಯೂನ್ ಡಿಸೀಸ್ಗಳ ಪಟ್ಟಿಯಲ್ಲಿ ಇವೆಲ್ಲ ಬರ್ತವೆ. ಈ ಪ್ರಾಣಾಯಾಮ ಮಾಡೋದ್ರಿಂದ ಡಿಜನರೇಟಿವ್ ಜೀವಕೋಶ ರೀಜನ್ರೇಷನ್ ಆಗಿ ನಿಮಗೆ ಅಂತಹ ಸಮಸ್ಯೆಗಳು ಬರದಂತೆ ತಡೀತದೆ. ಮಳೆ ತುಂಬ ಬರ್ತಾ ಇದೆ, ಜೋರಾಗ್ತಾ ಇದೆ. ಈ ಒಂದು ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಬೆಳಗಿನ ಸಂದರ್ಭ. ಆಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ ಇದನ್ನು ಹೇಗೆ ಮಾಡೋದಂದರೆ, ಎರಡು ಬಾರಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡದಿಂದ ಶ್ವಾಸವನ್ನು ಬಿಡಬೇಕು. ಎಡಗಡೆನೇ ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು. ಬಲದಿಂದ ತೆಗೆದುಕೊಂಡು ಎಡಗಡೆ, ಎಡದಿಂದ ತೆಗೆದುಕೊಂಡು ಬಲಗಡೆ. ಈ ಅಭ್ಯಾಸವನ್ನು ಅನುಲೋಮ ವಿಲೋಮ ಅಂತ ಕರೀತಾರೆ. ಈ ಪ್ರಾಣಾಯಾಮದಿಂದ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿಗಳ ಜಾಗೃತಿ ಆಗುತ್ತೆ ಮತ್ತು ನಮ್ಮ ಎನರ್ಜಿ ಲೆವೆಲ್ ಬ್ಯಾಲೆನ್ಸ್ ಆಗಿರ್ತದೆ. ಓಂಕಾರ ಪ್ರಾಣಾಯಾಮದಿಂದ ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಕಪಾಲಭಾತಿ ಪ್ರಾಣಾಯಾಮದಿಂದ ಡಿಜನ್ರೇಷನ್ ಆಗಿರುವ ಜೀವಕೋಶಗಳು ಮತ್ತೆ ರೀಜನ್ರೇಷನ್ ಆಗ್ತವೆ. ಅನುಲೋಮ ವಿಲೋಮ ಪ್ರಾಣಾಯಾಮದಿಂದ ಶರೀರದಲ್ಲಿರುವ ಶಕ್ತಿಯ ಅಂಶಗಳು ಬ್ಯಾಲೆನ್ಸ್ ಆಗ್ತವೆ. ಎಲ್ಲಿ ಬ್ಯಾಲೆನ್ಸ್ ತಪ್ಪುತ್ತೆ ಅಲ್ಲಿ ಇಂಬ್ಯಾಲೆನ್ಸ್ ಆಗಿ ಆ ಇಂಬ್ಯಾಲೆನ್ಸೇ ಡಿಸೀಸ್ಗೆ ಮುಖ್ಯ ಕಾರಣ ಆಗುತ್ತೆ. ಹಾಗಾಗಿ ಈ ಇಂಬ್ಯಾಲೆನ್ಸನ್ನು ತಡಿತಕ್ಕಂಥದ್ದೇ ಮುಖ್ಯವಾಗಿ ಈ ಒಂದು ಅನುಲೋಮ ವಿಲೋಮ ಪ್ರಾಣಾಯಾಮದ ಶಕ್ತಿ. ಕೊನೆಗೆ ಭ್ರಾಮರಿ ಪ್ರಾಣಾಯಾಮ ಮಾಡಬೇಕು. ಹೇಗೆ? ಹೀಗೆ ಅಭ್ಯಾಸ ಮಾಡೋದು. ಓಂಕಾರ ಪ್ರಾಣಾಯಾಮ 10 ನಿಮಿಷ, ಕಪಾಲಭಾತಿ ಪ್ರಾಣಾಯಾಮ 15-20 ನಿಮಿಷ, ಅನುಲೋಮ ವಿಲೋಮ ಪ್ರಾಣಾಯಾಮ ಒಂದು 15-20 ನಿಮಿಷ, ಕೊನೆಗೆ ಭ್ರಾಮರಿ ಪ್ರಾಣಾಯಾಮ ಒಂದು 5ರಿಂದ 10 ನಿಮಿಷ. ಯಾರು ಅಭ್ಯಾಸ ಮಾಡ್ತಾರೆ ಅವರಿಗೆ ಜೀವನದಲ್ಲಿ BP, sugar, thyroid, cholesterol, ಆಮೇಲೆ ಚರ್ಮ ವ್ಯಾಧಿಗಳು, ಲಿವರ್ ಸಮಸ್ಯೆ, ಹೃದಯದ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಇಂಥವು ಯಾವ ಸಮಸ್ಯೆಗಳು ಬರೋದಿಲ್ಲ. ಬಂದವರು ಕೂಡ ನಿಯಮಿತವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ರೆ ನೀವು ತೆಗೆದುಕೊಳ್ಳುವ ಆ ರಾಸಾಯನಿಕ ಔಷಧಿಗಳನ್ನ 2-3 ತಿಂಗಳಲ್ಲಿ ನೀವು ಸಂಪೂರ್ಣವಾಗಿ ಬಿಡಬಹುದು. ಪ್ರಾಣಾಯಾಮದಲ್ಲಿ ಅಂಥ ಶಕ್ತಿ ಇದೆ. ಆ ಯೋಗದ ಮೂಲಕ ಯೋಗದ ದಿನಚರ್ಯ, ಆಹಾರಚರ್ಯ, ಆಯುರ್ವೇದದ ಪದ್ಧತಿಯ ಅನುಸಂಧಾನವನ್ನು ಆಚರಣೆಯನ್ನು ಮಾಡೋದ್ರಿಂದ ನೀವು ಸ್ವಸ್ಥವಾಗಿ ನೂರಾರು ವರ್ಷ ಔಷಧಿ ಇಲ್ಲದೆ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಹೇಳಬೇಕಾಗಿತ್ತು.